ಧ್ಯಾನಕ್ಕೆ ಬಂದಿರತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳನ್ನು ಭಕ್ತಿಯ ಶರಣುಗಳನ್ನು ಅರ್ಪಿಸಿ, ನಾನು ಧ್ಯಾನದ ಬಗ್ಗೆ ನನಗೇನು ಮಾತಾಡ್ಲಿಕ್ಕೆ ಅಷ್ಟೊಂದು ಬರೋಂಗಿಲ್ಲ. ಆದ್ರೂ ಕೂಡ ಒಂದು ಶರಣರ ವಚನ ಇಲ್ಲಿ: ಹುತ್ತವ ಬಡಿದೊಡೆ ಹಾವು ಸಾಯಬಲ್ಲುದೇ ಅಯ್ಯ, ಅಘೋರ ತಪವ ಮಾಡಿದಡೇನು, ಅಂತರಂಗಾತ್ಮ ಸುದ್ದಿ ಇಲ್ಲದವರ ನೆಂತು ಮೆಚ್ಚುವನಯ್ಯ ಕೂಡಲ ಸಂಗಮ ದೇವ. ಇಲ್ಲಿ ವಿಶ್ವಗುರು ಬಸವಣ್ಣನವರು ಏನು ಹೇಳ್ತಾರಪ್ಪ ಅಂದ್ರೆ, ನಾವು ಏನು ಮಾಡ್ಲದೇವು ಅಂದ್ರೆ ಹುತ್ತಕ್ಕೆ ಬಡ್ದೇವು ಅಂದ್ರೆ ಹುತ್ತದೊಳಗಿರ್ತಕ್ಕಂಥ ಹಾವು ಸಾಯಂಗಿಲ್ಲ. ಹಂಗೆ ನಾವು ಮ್ಯಾಲೆ ಮ್ಯಾಲೆ ಮಾಡೋದ್ರಿಂದ ಉಪಯೋಗ ಇಲ್ಲ. ಒಳಗೆ ಅಂತರಂಗ ಪರಿಶುದ್ಧ ಆಗ್ಬೇಕು. ಒಳಗಡೆ ಏನಂದ್ರೆ ಈಗ ನಾವು ಬಂಡಿ ಪತ್ರಿ ತಂದು ಕಂಡ ಕಂಡ ದೇವರಿಗೆ ನಾವು ಏರಿಸ್ದೇವು ಅಂದರೂ ಕೂಡ ಅದು ಹೊರಗನೆ ಪೂಜಿಸಿ, ಹೊರಗೆ ಗಿಡದ ತಪ್ಪಲು ತಂದೆವು, ಹೊರಗೆ ಪೂಜೆ ಮಾಡಿದೆವು. ಒಳಗಿಂದ ಏನದಂದ್ರೆ ಪರಿಶುದ್ಧ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೆಂಗೆ ನಾವು ಹಾವಿಗೆ ಹುತ್ತಿಗೆ ಬಡಿದ್ರೆ ಹಾವು ಹೆಂಗೆ ಸಾಯಲ್ದು, ಹಂಗೆ ಒಳಗಿನ ಆತ್ಮ ಏನದ ಪರಿಶುದ್ಧ ಮಾಡ್ಕೋಬೇಕು ಅಂತ ಹೇಳ್ತಾರೆ ಇಲ್ಲಿ ಶರಣರು. ಅಂತರಂಗ ಶುದ್ಧಿ, ಅಂತರಂಗ ಪವಿತ್ರ ಆಗಬೇಕು. ಅಂತರಂಗ ಪವಿತ್ರ ಆಗಬೇಕಾದ್ರೆ ಈಗ ನೀವು ಧ್ಯಾನ ಮಾಡ್ಲತ್ತೀರಿ, ಅದರದಿಂದ ಏನಾಗ್ತದೆ ಅಂದ್ರೆ ಪರಿವರ್ತನೆ ಆಗ್ತದೆ. ಅದು ಏನು ಪರಿವರ್ತನೆ ಆಗಲ್ಲ ಅಂತಿಲ್ಲ. ನಾವು ಯಾವುದೇ ಕೆಲಸ ಮಾಡೋದು ಎಷ್ಟೆಷ್ಟೇ ಫಾಯ್ದಾ ಆಗ್ತದೆ ಆಗ್ತದೆ, ಮತ್ತು ಬೇರೆ. ಆದ್ರೆ ಒಂದೇ ದೇವರಿಗೆ, ಅನೇಕ ದೇವರುಗಳಿಗೆ ಏನದ ಅಂದ್ರೆ ಪೂಜೆ ಮಾಡೋದಕ್ಕಿಂತ ಒಂದೇ ದೇವರಿಗೆ ಏನದಂದ್ರೆ ಪೂಜೆ ಮಾಡಿದ್ರೆ ಏನದಂದ್ರೆ ಜಲ್ದಿ ಏನದ ದೇವರ ಕೃಪೆ ಏನದಂದ್ರೆ. ಈಗ ನೋಡಿ, ನಮ್ಮ ದೇಶದಾಗ ಏನದಂದ್ರೆ ಛತ್ತೀಸ್ ಕೋಟಿ ದೇವರಿಗೆ ದೇವತೆಯರ, ಯಾರಿಗೆ ಬಿಡಬೇಕು, ಯಾರಿಗೆ ಮಾಡಬೇಕು. ಅದಕ್ಕೆ ನಮ್ಮ ಶರಣರು ಏನು ಹೇಳ್ಯಾರ ಅಂದ್ರೆ, ಲಿಂಗ ಮಧ್ಯಂ ಜಗತ್ ಸರ್ವಂ, ಲಿಂಗದೊಳಗೆ ಎಲ್ಲ ದೇವರು, ಹುಟ್ಟು ಸಾವು ಎಲ್ಲ ಅದ್ರಾಗೆ ಲಿಂಗದಾಗೆ ಆಗ್ತದೆ. ಅದಕ್ಕೆ ಅವರು ಅದಕ್ಕೆ ಏನದ ಒಂದೇ ದೇವರ ಉಪಾಸನೆ, ಏಕೋದೇವ ಉಪಾಸನೆ ಬಗ್ಗೆ ಹೇಳ್ತಾರೆ. ಅದಕ್ಕೆ ಏನದಂದ್ರೆ ನಾವು ಏನದಂದ್ರೆ ಆದಷ್ಟು ಏನದಂದ್ರೆ ನಮ್ಮ ಅಂತರಂಗ ನಿರ್ಮಲವಾಗಿಟ್ಕೋಬೇಕು, ಪರಿಶುದ್ಧವಾಗಿಟ್ಕೋಬೇಕು ಅಂಥೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಶರಣು ಶರಣಾರ್ಥಿ.